ಸೋನಿಯಾ ಗಾಂಧಿ ಅವರ ಹುಟ್ಟುಹಬ್ಬ ಆಚರಣೆ ದೇಶಾದ್ಯಂತ ನಡೀತಾ ಇದೆ. ಇಲ್ಲೂ ನಿಮ್ಮ ಆಫೀಸಲ್ಲೂ ಸಹ ನಡೆಸ್ತಾ ಇದ್ದಾರೆ. ಏನು ಹೇಳ್ತೀರಾ ಸರ್?
ಇದು ಪ್ರೆಸ್ ಕುಟುಂಬದ ವತಿಯಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ. ಸೋನಿಯಾ ಗಾಂಧಿ ಅವರ ಕೂಡಲೇ ನಮಗೆ ಜ್ಞಾಪಕ ಆಗೋದು ಅವರ ಒಂದು ತ್ಯಾಗ ಮನೋಭಾವವನ್ನು. ಅವರು ಮನೆತನದಲ್ಲಿ ಇಂದಿರಾ ಗಾಂಧಿ ಅವ್ರನ್ನ ಕಳ್ಕೊಂಡು, ಆಮೇಲೆ ನಂತರ ರಾಜೀವ್ ಗಾಂಧಿ ಅವರನ್ನು ಕಳ್ಕೊಂಡು, ಆ ಒಂದು ಆತಂಕ ಫ್ಯಾಮಿಲಿನಲ್ಲಿ ಒಂದು ಏನು ಹೇಳ್ತೀರಿ, ಒಂದು ಟ್ರಾಜಿಡಿ ಆಗೋಗಿತ್ತು. ಅಂಥ ಸಮಯದಲ್ಲಿ ಒಂದು ದೃಢವಾಗಿ ದಿಟ್ಟವಾಗಿ ನಿಂತು ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಿದ್ದಂಥ ಧೀಮಂತ ನಾಯಕಿ ನಮ್ಮ ಸೋನಿಯಾ ಗಾಂಧಿ ಅವರು. ಪಕ್ಷ ಇವತ್ತೇನಾದರೂ ಸದೃಢವಾಗಿದೆ ಅಂದರೆ ಅದು ನಾವು ಆ ಒಂದು ಇದು ಗಾಂಧಿ ಫ್ಯಾಮಿಲಿಗೆ ಕೊಡಬೇಕು. ಕಾರಣ, ಅಂಥ ಒಂದು ಸಮಯದಲ್ಲೂ ಕೂಡ ಈ ಪಕ್ಷವನ್ನು ಸ್ಟ್ರಾಂಗ್ ಆಗಿ ಮಾಡಿ, ಗಟ್ಟಿ ಮಾಡಿ, ಅವರಿಗೆ ದೊರೆತಂಥ ಏನು UPA ಸರ್ಕಾರದಲ್ಲಿ ಅವರಿಗೆ ಪ್ರಧಾನಮಂತ್ರಿಗಳಾಗಂಥ ಯೋಗ ಇತ್ತು. ಆದರೂ ಅವರು ತ್ಯಾಗ ಮಾಡಿ ನಮ್ಮ ಆರ್ಥಿಕ ತಜ್ಞರಾದಂಥ ಮನಮೋಹನ್ ಸಿಂಗ್ ಅವರನ್ನು ಪ್ರಧಾನಮಂತ್ರಿಯಾಗಿ ಕೂರಿಸಿದರು. ಅದೊಂದು ತುಂಬ ಶ್ಲಾಘನೀಯವಾದಂಥ ಒಂದು ಕಾರ್ಯ ಅದು. ಬೇರೆ ವಿರೋಧ ಪಕ್ಷದಗಳು ಅವ್ರನ್ನ ಬೇರೆ ರೀತಿಯಲ್ಲಿ ಮಾತಾಡ್ಬೋದು, ಬೇರೆ ರೀತಿಯಲ್ಲಿ ಹೇಳ್ಬೋದು. ಆದರೆ ಅವರಲ್ಲಿ ಕಲಿತುಕೊಳ್ಳುವಂಥದ್ದು ತುಂಬ ಇದೆ. ನಾವು ಈ ಒಂದು ಏನು ಕಾಂಗ್ರೆಸ್ ಪಕ್ಷ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರ ಮಾರ್ಗದರ್ಶನ ಅವರು ಇರಲಿ. ಮುಂದಿನ ದಿನಗಳಲ್ಲಿ ರಾಹುಲ್ ಗಾಂಧಿ ಅವರು ಈ ದೇಶದ ಪ್ರಧಾನಮಂತ್ರಿ ಆಗಲಿ ಅಂತ ಈ ಸಂದರ್ಭದಲ್ಲಿ ನಾವು ಆಶಿಸ್ತೇನೆ.
ನಿಮ್ಮ ಕಾಂಗ್ರೆಸ್ನ ಹಿರಿಯ ಮುಖಂಡರು, ಇವತ್ತು ಹುಟ್ಟುಹಬ್ಬ ಆಚರಣೆ ನಡೀತಾ ಇದೆ. ಇವತ್ತು ಏನು ಹೇಳ್ತೀರಾ ಸರ್, ಪರಿಶಿಷ್ಟ ಪಂಗಡ ವತಿಯಿಂದ?
ರಾಷ್ಟ್ರೀಯ ನಾಯಕರು ದಿವಂಗತ ರಾಜೀವ್ ಗಾಂಧಿ ಅವರ ಧರ್ಮಪತ್ನಿ ಹಾಗೂ ಈ ರಾಷ್ಟ್ರದ ಮಾಜಿ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿ ಅವರ ಸೊಸೆ, ಈ ರಾಷ್ಟ್ರಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಅವರ ತ್ಯಾಗ, ಈ ದೇಶಕ್ಕೆ ಪ್ರಧಾನಮಂತ್ರಿ ತ್ಯಾಗ ಮಾಡಿದಂಥ ಧೀಮಂತ ನಾಯಕಿಯ ಇವತ್ತು ಅವರ ಜನ್ಮದಿನದ ಶುಭಾಶಯಗಳು ಕೋರ್ತೇನೆ.
ಸರ್, ಕ್ಯಾಮ್ರಾ ಸರ್ ತಲೆ. ಇವತ್ತು ಸೋನಿಯಾ ಗಾಂಧಿ ಅವರ ಬರ್ತಡೆ ಇಲ್ಲಿ ವರ್ಷ ವರ್ಷದಂತೆ ಈ ವರ್ಷ ಸಹ ನಡೀತಾ ಇದೆ. ಇವತ್ತು ಏನು ಹೇಳ್ತೀರಾ ಜಿ.ಆರ್. ದಿನೇಶ್ ಅವರು?
ಮೊದಲಿಗೆ ಕಾಂಗ್ರೆಸ್ ಪಕ್ಷದ ಅಧಿನಾಯಕಿ ಅಂತ ಶ್ರೀ ಸೋನಿಯಾ ಗಾಂಧಿ ಅವರಿಗೆ ಹುಟ್ಟುಹಬ್ಬ ಆಚರಣೆ ಅಭಿನಂದನೆ ತಿಳಿಸ್ತಾ ಇದ್ದೀವಿ. ಇದೇ ಹೋದ ವರ್ಷ ಇದೇ 9 ತಾರೀಕು ಕಾಂಗ್ರೆಸ್ ಭವನ ರೇಸ್ಕೋರ್ಸ್ನಲ್ಲಿ ಅದ್ದೂರಿಯಾಗಿ ನಾವು ಸೋನಿಯಾ ಗಾಂಧಿ ಅವರ ಬರ್ತ್ಡೇ ಆಚರಣೆ. ನಮ್ಮ ಕೆಪಿಸಿ ಎಲ್ಲ ಜಿಲ್ಲಾಧ್ಯಕ್ಷರು, ಎಲ್ಲ ಘಟಕದ ಅಧ್ಯಕ್ಷರು ಬಂದು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಅದೇ ರೀತಿ ಈ ರೀತಿ ಮಾಡಬೇಕು ಅಂತೀವಿ. ಈಗ ಬೆಳಗಾವಿ ಅಧಿವೇಶನ ನಡೀತದ್ರಿಂದ ಎಲ್ಲರೂ ಇಲ್ಲದಿರೋ ಪ್ರಕಾರ ನಮ್ಮ ಅಧ್ಯಕ್ಷರಾದ, ಜಿಲ್ಲಾಧ್ಯಕ್ಷರಾದ ನಂದಕುಮಾರ್ ಅವರು, ಪರಿಶಿಷ್ಟ ಪಂಗಡದ ಅಧ್ಯಕ್ಷರಾದಂಥ ನಮ್ಮ ವಿಜಯನಾಯಕ್ ಸರು, ಎಲ್ಲ ಮುಖಂಡರು ಸೇರಿ INBC ವತಿಯಿಂದ INBC ಪದಾಧಿಕಾರಿಗಳು ಸೇರಿ ಇನ್ನು ಕೆಪಿಸಿ ಇಂದಿರಾ ಗಾಂಧಿ ಜೋಳ ಭವನದಲ್ಲಿ ಇವತ್ತು ಸಿಂಪಲ್ ಆಗಿ ಏನು ಸೋನಿಯಾ ಗಾಂಧಿ ಅಧಿನಾಯಕ ಅಂತ ಸೋನಿಯಾ ಗಾಂಧಿ ಬರ್ತ್ಡೇ ಮಾಡ್ತಾ ಇದ್ದೀವಿ. ಸೋನಿಯಾ ಗಾಂಧಿ ಅವರ ತ್ಯಾಗ ಮನೋಬಲ ಎಲ್ಲ ನಮ್ಮ ದೇಶಕ್ಕೆ ಬೇಕು. ಯಾಕಂದರೆ ಅವ್ರ ತ್ಯಾಗ ಆಗಿದ್ದರಿಂದಲೇ ನಮ್ಮ 10 ವರ್ಷ ಏನು UPA government ಇದ್ದಾಗ ಸರ್ಕಾರಕ್ಕೆ, ನಮ್ಮ ದೇಶಕ್ಕೆ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ಕರ್ನಾಟಕದಲ್ಲಿ 2023ರಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಏನು 5 ಪಂಚಯೋಜನೆಗಳು ಕೊಟ್ಟಿದ್ದಾರೆ. ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ಹಾಗೂ ಪ್ರಿಯಾಂಕಾ ಗಾಂಧಿ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಮಹಾನಾಯಕರಾದ ರಾಹುಲ್ ಗಾಂಧಿ ನಾಯಕದಲ್ಲಿ ಐದು ಎಲ್ಲ ಬಡವರಿಗೋಸ್ಕರ ಐದು ಪಂಚಾಯತ್ಗಳು ಅಭಿವೃದ್ಧಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಸೋನಿಯಾ ಗಾಂಧಿ ಇನ್ನೂ 100 ವರ್ಷ ಬದುಕಿ ನಮ್ಮ ರಾಜ್ಯ, ನಮ್ಮ ದೇಶಕ್ಕೆ ಒಳ್ಳೆ ಕೀರ್ತಿ ತರಲಿ ಅಂತ ಈ ಸಂದರ್ಭದಲ್ಲಿ.